ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದಲ್ಲಿ ನಟ ನಟಿಯರಿಗೇನು ಕೊರತೆ ಇಲ್ಲ ಬಿಡಿ, ಆದರೆ ಅವಕಾಶಗಳು ಸಿಗಬೇಕಷ್ಟೆ. ಕೆಲವರು ಸಿಕ್ಕ ಅವಕಾಶಗಳನ್ನ ಕೈತುಂಬ ಬಾಚ್ಕೊಂಡ್ರೆ ಇನ್ನೂ ಕೆಲವರು ಕೈ ಚೆಲ್ಲಿದ್ದೂ ಇದೆ. ಬಣ್ಣದ ಲೋಕ ಅನ್ನೋದು ಮಾಯಾಲೋಕ ಇದ್ದಂತೆ. ಇಲ್ಲಿ ಬಣ್ಣ ಮಾಸುವ ತನಕ ಮಾತ್ರ ಬದುಕು, ಆಮೇಲೆ ನಿಮ್ಮನ್ಯಾರೂ ಕೇಳೋರೇ ದಿಕ್ಕಿರಲ್ಲ. ಅದರಲ್ಲೂ ಪೋಷಕ ಪಾತ್ರಗಳಿಗೆ ಸ್ವಲ್ಪ ಬೇಡಿಕೆ ಕಮ್ಮಿನೇ ಬಿಡಿ. ನಟರೇ ಆಗಲಿ ನಟಿಯರೇ ಆಗಲಿ ಅವಕಾಶಗಳು ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದಂತೆ ಪೋಷಕ ಪಾತ್ರಗಳಿಗೆ ಮಾರು ಹೋಗ್ತಾರೆ. ಇದು ಅನಿವಾರ್ಯವೂ ಕೂಡ. ಆದರೆ ಸರಿಸುಮಾರು ಎರಡು ದಶಕದಿಂದ ಪೋಷಕ ಪಾತ್ರಗಳಿಂದಲೇ ಹೀರೋ ರೇಂಜ್ಗೆ ಹೆಸರು ಮಾಡಿದವರು ಅಂದರೆ ಅದು ನಟ ಅಚ್ಯುತ್ ಕುಮಾರ್. ಚಂದನವನದ ಪೋಷಕ ಪಾತ್ರಧಾರಿಗಳಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರೋ ಅಚ್ಯುತ್ ಕುಮಾರ್. ಆತ್ಮೀಯರೇ, ಯಾವುದೇ ಸ್ಟಾರ್ ನಟರ ಸಿನಿಮಾಗಳಾಗಲಿ ಅಲ್ಲಿ ಅಚ್ಯುತ್ ಕುಮಾರ್ಗೆ ಒಂದು ಪಾತ್ರ ಬೇಕೇ ಬೇಕು ಅನ್ನೋ ಮಟ್ಟಿಗೆ ಟ್ರೆಂಡ್ ಸೆಟ್ ಮಾಡಿದ್ದಾರೆ. ಹೊಸಬರ ಸಿನಿಮಾ ಆದರೂ ಅಷ್ಟೇ, ಬಿಗ್ ಸ್ಟಾರ್ಗಳ ಮೂವಿ ಆದರೂ ಅಷ್ಟೇ, ಅಲ್ಲೊಂದು ಸೀರಿಯಸ್ ಪಾತ್ರವಾದರೂ ಸರಿ, ತಮಾಷೆಯ ಪಾತ್ರವಾದರೂ ಸರಿ, ಅಚ್ಯುತ್ ಕುಮಾರ್ ಇರಲೇಬೇಕು. ಚಂದನವನದ ಪೋಷಕ ಪಾತ್ರಧಾರಿಗಳಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರೋ ಅಚ್ಯುತ್ ಕುಮಾರ್ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇಲ್ಲ ಬಿಡಿ. ಇವರ ಸಿನಿ ಜಗತ್ತಿನ ಬಗ್ಗೆ ಬಿಟ್ಟರೆ ಇವರ ವೈಯಕ್ತಿಕ ಜಗತ್ತಿನ ಬಗ್ಗೆ ಬಹುತೇಕರಿಗೆ ತಿಳಿದಿಲ್ಲ. ರಂಗಭೂಮಿಯಲ್ಲಿ ಶುರುವಾದ ಪ್ರೇಮ ಕಾವ್ಯ ಮದುವೆ ಹಂತಕ್ಕೆ ತಂದು ನಿಲ್ಲಿಸಿದ್ದೇ ಅಚ್ಚರಿ. ಸಿನಿಮಾ ಜರ್ನಿ ಜೊತೆಗೆ ಅವರ ಲವ್ ಕಹಾನಿ ಮತ್ತು ಅವರು ಅನುಭವಿಸಿದ ಕಷ್ಟಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸರಳ ವ್ಯಕ್ತಿತ್ವ, ಸುಂದರ ಅಭಿನಯದ ಮೂಲಕ ಕನ್ನಡ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡವರು ಅಚ್ಯುತ್ ಕುಮಾರ್. ಇವರು ಮೂಲತಃ ತುಮಕೂರಿನ ತಿಪಟೂರಿನವರು. ಆದರೆ ಎಷ್ಟೋ ಜನ ಇವರ ಭಾಷಾ ಶೈಲಿಗೆ ಮತ್ತು ಕಥೆಯನ್ನ ಆಯ್ಕೆ ಮಾಡಿಕೊಳ್ಳೋ ರೀತಿಗೆ ಕರಾವಳಿ ಭಾಗದವರ ಅಂತ ಕೇಳಿದ್ದೂ ಇದೆ. ಅದರಲ್ಲೂ ಶೆಟ್ಟರ ಟೀಮ್ನ ಖಾಯಂ ಸದಸ್ಯರು ಹೌದು. ರಕ್ಷಿತ್ ಶೆಟ್ಟಿ ಸಿನಿಮಾ ಆಗಲಿ, ರಿಷಬ್ ಸಿನಿಮಾ ಆಗಲಿ, ಅಚ್ಯುತ್ ಕುಮಾರ್ಗೆ ಒಂದು ಪಾತ್ರ ಇದ್ದೇ ಇರುತ್ತೆ. ಇದೇ ಕಾರಣಕ್ಕೆ ಇವರನ್ನ ಬಹುತೇಕರು ಕರಾವಳಿಯವರ ಅಂತ ಅಂದ್ಕೊಂಡಿದ್ದು. ಹುಟ್ಟೂರಲ್ಲೇ ವಿದ್ಯಾಭ್ಯಾಸ ಮುಗಿಸಿದ್ದು, ಕಲ್ಪತರು ಫಸ್ಟ್ ಗ್ರೇಡ್ ಕಾಲೇಜಿನಲ್ಲಿ ಪದವಿ ಮುಗಿಸಿದ ಅಚ್ಯುತ್ ಕುಮಾರ್ ಬಿ ಎ ಪದವೀಧರರು. ಆದರೆ ಓದಿಗಿಂತ ನಟನೆ ಮೇಲೆ ಇವರಿಗೆ ಇನ್ನಿಲ್ಲದ ಆಸಕ್ತಿ. ಹೀಗಾಗಿ ಇವರ ಮನಸ್ಸು ವಾಲಿದ್ದು ರಂಗಭೂಮಿಯತ್ತ. ಆತ್ಮೀಯರೇ, ಯಾವಾಗ ಓದು ಸಾಕು, ನಟನೆಯಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅನ್ನೋ ಹಠಕ್ಕೆ ಬಿದ್ರು. ಮೊದಲು ನೆನಪಾಗಿದ್ದೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರೋ ನೀನಾಸಂ ತಂಡ. ಸೀದಾ ಇಲ್ಲಿಗೆ ಬಂದು ನೀನಾಸಂ ಸೇರ್ಕೊಳ್ತಾರೆ. ಇಲ್ಲಿಂದಲೇ ಇವರಿಗೆ ನಟನೆಯ ಪಾಠ ಶುರುವಾಗಿದ್ದು.
ಅಭಿನಯವನ್ನ ಕರಗತ ಮಾಡ್ಕೊಳ್ಳೋದಿಕ್ಕೆ ಶುರು ಮಾಡಿದ ಅಚ್ಯುತ್ ಕುಮಾರ್ ಹತ್ತಾರು ಪ್ರದರ್ಶನ ನೀಡಿ ಸೈ ಅನ್ಸ್ಕೊಳ್ತಾರೆ. ಬಳಿಕ ತನ್ನದೇ ಆದ ಒಂದು ತಂಡ ಕಟ್ಕೊಂಡು ಒಂದು ದಶಕಗಳ ಕಾಲ ಆ ತಂಡವನ್ನ ಮುನ್ನಡೆಸಿದ ಕೀರ್ತಿ ಇವರಿಗಿದೆ. ಆತ್ಮೀಯರೇ, ಈಗ ಸಿನಿಮಾ ರಂಗದಲ್ಲಿ ಪ್ರಜ್ವಲಿಸ್ತಾ ಇರುವ ಅಚ್ಯುತ್ ಕುಮಾರ್ಗೆ ನೇರವಾಗಿ ಚಂದನವನದಲ್ಲಿ ಬಣ್ಣ ಹಚ್ಚುವ ಅವಕಾಶ ಸಿಗಲಿಲ್ಲ. ಅದು ಸುಮಾರು ಎರಡು ಸಾವಿರ ಇಸವಿಯ ಕಾಲ. ಆ ಸಂದರ್ಭದಲ್ಲಿ ಕನ್ನಡ ಸೀರಿಯಲ್ ಲೋಕವನ್ನ ಖಾಸಗಿ ವಾಹಿನಿಗಳು ಆಳ್ವಿಕೆ ನಡೆಸ್ತಾ ಇರಲಿಲ್ಲ. ಆಗ ದೂರದರ್ಶನ ಕಾಲ, ಡಿಡಿಯಲ್ಲಿ ಮಾತ್ರ ಸೀರಿಯಲ್ ಬರ್ತಾ ಇತ್ತು. ನಟ ನಟಿಯರಿಗೆ ಈಗಿನಷ್ಟು ಬೇಡಿಕೆಯೂ ಇರಲಿಲ್ಲ. ಇಂಥ ಹೊತ್ತಲ್ಲೇ ಗಿರೀಶ್ ಕಾಸರವಳ್ಳಿಯವರ ಗೃಹಭಂಗ ಅನ್ನೋ ಸೀರಿಯಲ್ ಮೂಲಕ ಅಚ್ಯುತ್ ಅವರು ಸೀರಿಯಲ್ ಲೋಕಕ್ಕೆ ಎಂಟ್ರಿ ಕೊಡ್ತಾರೆ. ಯಾವಾಗ ಗೃಹಭಂಗ ಸೀರಿಯಲ್ನಲ್ಲಿ ಮೊದಲ ಬಾರಿಗೆ ತೆರೆ ಮೇಲೆ ಕಾಣಿಸಿಕೊಳ್ತಾರೋ ಆಮೇಲೆ ಇವರ ಲಕ್ ದಿನೇ ದಿನೇ ಬದಲಾಗ್ತಾ ಹೋಯ್ತು. ಗೃಹಭಂಗ ಬಳಿಕ ಗುಪ್ತಗಾಮಿನಿ, ಪ್ರೀತಿ ಇಲ್ಲದ ಮೇಲೆ ಸೇರಿದಂತೆ ನಾನಾ ಪ್ರಖ್ಯಾತ ಸೀರಿಯಲ್ಗಳಲ್ಲಿ ನಟಿಸ್ತಾರೆ. ಬಳಿಕ ಮೌನಿ ಅನ್ನೋ ಸಿನಿಮಾದ ಮೂಲಕ ಸಿನಿ ಪಯಣವನ್ನು ಶುರು ಮಾಡ್ತಾರೆ. ಆದರೆ ಇಷ್ಟೆಲ್ಲ ಮಾಡಿದ್ರೂ ಅಚ್ಯುತ್ಗೆ ದೊಡ್ಡದೊಂದು ಗೆಲುವು ಮಾತ್ರ ಸಿಕ್ಕಿರಲಿಲ್ಲ. ಇಂಥ ಹೊತ್ತಲ್ಲಿ ಅಚ್ಯುತ್ ಅವರಿಗೆ ಬಿಗ್ ಹಿಟ್ ತಂದುಕೊಟ್ಟ ಸಿನಿಮಾ ಮೊಗ್ಗಿನ ಮನಸ್ಸು. ಟೀನೇಜ್ ಹುಡುಗಿಯ ತಂದೆಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದ ಈ ಪಾತ್ರ ಅಪಾರ ಜನಮನ್ನಣೆಯನ್ನ ತಂದುಕೊಡುತ್ತೆ. ಈ ಸಿನಿಮಾದ ಬಳಿಕ ಆ ದಿನಗಳು, ಜೋಶ್ ಮನಸಾರೆ, ಉಳಿದವರು ಕಂಡಂತೆ, ಲೂಸಿಯಾ, ಕಿರಿಕ್ ಪಾರ್ಟಿ, ದೃಶ್ಯಂ ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. ಆತ್ಮೀಯರೇ, ದಿನಗಳು ಉರುಳ್ತಾ ಇದ್ದಂತೆ ಅಚ್ಯುತ್ ಎಷ್ಟು ಬ್ಯುಸಿಯಾದ್ರು ಅಂದ್ರೆ ವರ್ಷಕ್ಕೆ ಹದಿನೈದರಿಂದ ಹದಿನಾರು ಸಿನಿಮಾಗಳಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳುವಷ್ಟು ಬ್ಯುಸಿಯಾದ್ರು. ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದು ಮೂರು ಫಿಲಂಫೇರ್ ಅವಾರ್ಡ್, ಎರಡು ರಾಜ್ಯ ಪ್ರಶಸ್ತಿಯನ್ನ ಸಹ ಮುಡಿಗೇರಿಸಿಕೊಂಡಿದ್ದಾರೆ. ಉಳಿದಂತೆ ಸಾಕಷ್ಟು ಪ್ರಶಸ್ತಿ ಸನ್ಮಾನ ಕೂಡ ಅಚ್ಯುತ್ರನ್ನ ಹುಡ್ಕೊಂಡು ಬಂದಿದೆ. ನೈಜ ಅಭಿನಯದ ಮೂಲಕ ಕನ್ನಡಿಗರ ಹೃದಯ ಗೆದ್ದಿರೋ ಅಚ್ಯುತ್ ಸದ್ಯದ ಮಟ್ಟಿಗೆ ಕನ್ನಡದ ಪೋಷಕ ನಟರಲ್ಲಿ ತುಂಬಾನೇ ಬ್ಯುಸಿಯೆಸ್ಟ್ ನಟ. ಆತ್ಮೀಯರೇ, ಹಳ್ಳಿ ಕಡೆ ಒಂದು ಗಾದೆ ಮಾತು ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಅಚ್ಯುತ್ ಮಾಡದ ಪಾತ್ರಗಳೇ ಇಲ್ಲ. ಪೋಷಕ ನಟ, ಕಾಮಿಡಿಯಲ್, ವಿಲನ್, ತಂದೆ ಪಾತ್ರ, ಹೀಗೆ ಒಂದ ಎರಡ ಯಾವ ಪಾತ್ರ ಕೊಟ್ಟರು ಎಲ್ಲದಕ್ಕೂ ಜೀವ ತುಂಬುವಂತ ಸಹಜ ಅಭಿನಯದ ಕಲಾ ಸಾಮ್ರಾಟ ಇವರು. ಕಾಂತಾರದಲ್ಲಿ ಇವರ ವಿಲನ್ ಪಾತ್ರವನ್ನು ನಿಜಕ್ಕೂ ಮೆಚ್ಚಲೇಬೇಕು. ಅಚ್ಯುತ್ ಒಂದು ಕಾಲದಲ್ಲಿ ತಾವು ಪ್ರೀತಿಸಿದ ಹುಡುಗಿಗಾಗಿ ಮಾಡಿದ ಸರ್ಕಸ್ ಒಂದೆರಡಲ್ಲ. ಆತ್ಮೀಯರೇ, ನಿಮಗೊಂದು ವಿಷಯ ಗೊತ್ತಿರಲಿ, ನಟ ಅಚ್ಯುತ್ ಕುಮಾರ್ ಪತ್ನಿ ಸಹ ತುಂಬಾನೇ ಫೇಮಸ್. ಅಷ್ಟೇ ಅಲ್ಲ, ತುಂಬಾನೇ ಪ್ರತಿಭಾವಂತೆ. ಅದು ಸಹ ನೀನಾಸಂನಲ್ಲಿ ಅಭಿನಯ ಕಲಿತಾ ಇದ್ದ ಟೈಮ್. ಇಂಥ ಹೊತ್ತಲ್ಲೇ ನೀನಾಸಂಗೆ ಸೇರಿಕೊಂಡವರು ನಂದಿನಿ ಪಟವರ್ಧನ್. ಇವರ ನಾಟಕಗಳನ್ನೆಲ್ಲ ಅಚ್ಯುತ್ ಬಿಟ್ಟು ಬಿಡದೆ ನೋಡ್ತಾ ಇದ್ರು. ಅದೇನೋ ಗೊತ್ತಿಲ್ಲ, ಇವರನ್ನ ನೋಡಿದ ಮೊದಲ ನೋಟದಲ್ಲೇ ಅಚ್ಯುತ್ ಅವರಿಗೆ ಮನಸ್ಸಾಗಿ ಹೋಗುತ್ತೆ. ಹೀಗಾಗಿ ಇವರ ಸ್ನೇಹಿತರೆಲ್ಲ ಈ ವರ್ಷ ನಂದಿನಿ ಅಂತ ಒಬ್ಳು ಹುಡುಗಿ ಬಂದಿದ್ದಾಳೆ, ಅವಳಿಗೆ ಪ್ರಪೋಸ್ ಮಾಡುವಂತ ತುಂಬಾ ಕಾಟ ಕೊಡ್ತಾ ಇದ್ರಂತೆ. ಒಂದಿನ ನಂದಿನಿಯವರ ಬಳಿ ಹೋದ ಅಚ್ಯುತ್, ನಿನಗೆ ಸೂಜಿ ಪೋಣಿಸಲು ಬರುತ್ತಾ, ಹೂ ಕಟ್ಟೋದಿಕ್ಕೆ ಬರುತ್ತಾ, ಒಮ್ಮೆ ನಡೆದು ತೋರಿಸು, ಹಾಗೆ ಹೀಗೆ ಅಂತ ಕೇಳಿದ್ರಂತೆ. ಇದನ್ನ ಕೇಳಿ ನಂದಿನಿ ಬಿದ್ದು ಬಿದ್ದು ನಕ್ಕಿದ್ರು. ಇವ್ರು ಯಾಕೆ ನನಗೆ ಹೀಗೆಲ್ಲ ಕೇಳ್ತಾ ಇದ್ದಾರೆ ಅಂತ ಮೊದಮೊದಲು ಗೊತ್ತಾಗ್ಲಿಲ್ಲ.
ಕೊನೆಗೆ ದಿನ ಹೋಗ್ತಾ ಹೋಗ್ತಾ ಒಂದಿನ ಅಚ್ಯುತ್ ಅವರೇ ನಂದಿನಿಯವರ ಕುಟುಂಬಸ್ಥರ ಮುಂದೆ ಮದುವೆ ಪ್ರಸ್ತಾಪ ಇಡ್ತಾರೆ. ಆ ಟೈಮ್ನಲ್ಲಿ ನಟ ಅಚ್ಯುತ್ ಗೃಹಭಂಗ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ರು. ಇವರ ಬಗ್ಗೆ ಮೊದಲೇ ಒಳ್ಳೆ ಅಭಿಪ್ರಾಯ ಇತ್ತು. ಹೀಗಾಗಿ ಮನೆಯವರಿಗೂ ವಿಶ್ವಾಸ ಮೂಡಿ ಮದುವೆಗೆ ಒಪ್ಪಿದ್ರಂತೆ. ಆತ್ಮೀಯರೇ, ನಟ ಅಚ್ಯುತ್ಗೆ ಒಬ್ಬ ಮುದ್ದಾದ ಮಗಳಿದ್ದಾರೆ. ಕಾಲೇಜ್ ವ್ಯಾಸಂಗ ಮಾಡ್ತಾ ಇದ್ದು ಮುಂದೆ ಫೋಟೋಗ್ರಫಿ ಕಲಿಬೇಕು, ವನ್ಯಜೀವಿ ಛಾಯಾಗ್ರಾಹಕಿ ಆಗಬೇಕು ಅನ್ನೋ ಕನ್ಸು ಕಾಣ್ತಾ ಇದ್ದಾರೆ. ಅಪ್ಪ ಅಮ್ಮ ನಟ ನಟಿಯರಾದ್ರು, ಮಗಳಿಗೆ ಮಾತ್ರ ನಟನೆ ಮೇಲೆ ಒಂಚೂರು ಇಷ್ಟ ಇಲ್ಲಂತೆ. ಹೀಗೆ ಚಿಕ್ಕ ಸಂಸಾರ ಕಟ್ಕೊಂಡಿರೋ ಅಚ್ಯುತ್ ಕನ್ನಡದಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇರೋ ನಟ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.